ಎಲ್ಲರಿಗೂ ನಮಸ್ಕಾರ. ಜಾಯ್ ಟು SUCCESS YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾಳೆ ಒಂದು ಅದ್ಭುತ ದಿನ. ಎಂತಹ ಅಪರೂಪದ ದಿನ ಅಂದರೆ ಈ ದಿನ ಬ್ರಹ್ಮಾಂಡದ ಬಾಗಿಲು ತೆಗೆಯುತ್ತದೆ. ನಿಮ್ಮ ಎಲ್ಲ ಆಸೆಗಳು ಈಡೇರುತ್ತವೆ. ಈ ಒಂದು ಸಣ್ಣ ಕೆಲಸ ಮಾಡೋದ್ರಿಂದ ನಿಮ್ಮ ಎಲ್ಲ ಆಸೆ ಕನಸುಗಳು ಈಡೇರುತ್ತವೆ. ಅದು ಹೇಗೆ ಅಂತ, ಏನು ಆ ಕೆಲಸ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಕೊನೆಯವರೆಗೂ ನೋಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹಾಗಾದರೆ ನಿಮ್ಮ ಆಸೆ ಕನಸು ಈಡೇರಿಸುವ ಆ ಸಣ್ಣ ಕೆಲಸ ಏನು ಅಂತ ನೋಡೋಣ. ಸ್ನೇಹಿತರೆ, ನಾಳೆ november eleven ಅಂದರೆ ಹನ್ನೊಂದನೇ ತಾರೀಕು ಹನ್ನೊಂದನೇ ತಿಂಗಳು. ಇದು ಅಪರೂಪದ ದಿನ. ಈ ದಿನ ಯೂನಿವರ್ಸ್ ನಿಮ್ಮ ಆಸೆಗಳನ್ನೆಲ್ಲ ಈಡೇರಿಸುತ್ತೆ. ಜೀವನದಲ್ಲಿ ಮುಂದೆ ನಡೆಯುವ ಅವಘಡಗಳನ್ನು ತಪ್ಪಿಸುತ್ತದೆ. ಒಂದು ಡಿವೈನ್ ಪವರ್ ನಿಮ್ಮಲ್ಲಿ ಜಾಗೃತ ಆಗುತ್ತೆ. ನೀವು ಮಾಡಬೇಕಾಗಿರೋದು ಇಷ್ಟೇ. ಒಂದು ಪೇಪರ್ ಹಾಗೂ ಒಂದು ಗ್ರೀನ್ ಕಲರ್ ಪೆನ್ ತಗೊಳ್ಳಿ. ಆ ಪೇಪರ್ ಮೇಲೆ ನಿಮ್ಮ ಹನ್ನೊಂದು ವಿಶ್ಗಳನ್ನು ಬರೆದು ಇಟ್ಕೊಳ್ಳಿ. november eleven ಅಂದರೆ ನಾಳೆ ಸರಿಯಾಗಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಸರಿಯಾಗಿ ಅಲಾರಾಮ್ ಇಟ್ಟುಕೊಂಡು ಆ ಸಮಯಕ್ಕೆ ಸರಿಯಾಗಿ ಆ ಪೇಪರ್ ತಗೊಂಡು ನಿಮ್ಮ ಎಲ್ಲ ವಿಶ್ಗಳನ್ನು ಓದಿ. ನಂತರ ಅದನ್ನು ಮಡಚಿಟ್ಟು, ದೇವಿ ಕೃಪೆಯಿಂದ, ಯೂನಿವರ್ಸ್ನ ಆಶೀರ್ವಾದದಿಂದ ನನ್ನ ಈ ಆಸೆಗಳೆಲ್ಲ ಈಡೇರಿದೆ, ನಿನಗೆ ಧನ್ಯವಾದಗಳು ಯೂನಿವರ್ಸ್ ಎಂದು ಯೂನಿವರ್ಸ್ಗೆ ಧನ್ಯವಾದಗಳನ್ನು ಹೇಳಿ. ಹೇಳಿದ ನಂತರ ಅದನ್ನು ಮಡಚಿ ಜೋಪಾನವಾಗಿ ಇಟ್ಕೊಳ್ಳಿ. ಇದನ್ನು ಬೆಳಗ್ಗೆ ಅಥವಾ ರಾತ್ರಿ ಹನ್ನೊಂದು ಹನ್ನೊಂದಕ್ಕೆ ನಿಮಗೆ ಯಾವಾಗ ಅನುಕೂಲ ಆಗುತ್ತೆ ಆ ಸಮಯದಲ್ಲಿ ಮಾಡಬಹುದು. ಇದಾದ ನಂತರ november ಹನ್ನೆರಡರಿಂದ ನವೆಂಬರ್ ಕೊನೆ ದಿನದವರೆಗೆ ಅಂದರೆ ನವೆಂಬರ್ ಮೂವತ್ತರವರೆಗೂ ಇದೇ ರೀತಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಸರಿಯಾಗಿ ಇದೇ ರೀತಿ ಮಾಡಿ. ಅಂದರೆ ನಿಮ್ಮ ವಿಶ್ಗಳನ್ನು ಓದಿ ನಂತರ ಯೂನಿವರ್ಸ್ಗೆ ಧನ್ಯವಾದಗಳನ್ನು ತಿಳಿಸಿ. ಇದೇ ರೀತಿ ನವೆಂಬರ್ ಮೂವತ್ತರವರೆಗೂ ಮಾಡಿ. ನಂತರ ನವೆಂಬರ್ ಕೊನೆಯ ದಿನ ಈ ಪೇಪರನ್ನು ಸರಿಯಾಗಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಅದನ್ನು ಸುಟ್ಟು ಹಾಕಿ. ಅದರ ಬೂದಿಯನ್ನು ಗಾಳಿಯಲ್ಲಿ ಊದಿ. ಇದು ಯೂನಿವರ್ಸ್ಗೆ ತಲುಪಿದಂತೆ. ಹೀಗೆ ಮಾಡೋದರಿಂದ ನಿಮ್ಮಲ್ಲಿ ಒಂದು ಡಿವೈನ್ ಪವರ್ ಜಾಗೃತ ಆಗುತ್ತೆ. ನಿಮ್ಮ ಎಲ್ಲ ಆಸೆಗಳು ಸಹ ಈಡೇರುತ್ತವೆ.
ನೆನಪಿರಲಿ, ನಿಮ್ಮ ಆಸೆಗಳು ನಿಮಗೆ ಅನುಕೂಲವಾಗುವಂತಿರಬೇಕು, ಬೇರೆಯವರಿಗೆ ಅನಾನುಕೂಲ ಆಗೋ ಥರ ಇರಬಾರ್ದು. ಈ ಕೆಲಸವನ್ನು ಯೂನಿವರ್ಸ್ ಮೇಲೆ ನಂಬಿಕೆ ಇಟ್ಟು ಮಾಡೋದ್ರಿಂದ ಖಂಡಿತವಾಗಲೂ ನಿಮ್ಮ ಆಸೆ ಕನಸುಗಳು ಈಡೇರುತ್ತವೆ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.